ಆರಂಭಿಸಲು ಉದ್ದೇಶಿಸಿರುವ ಕೆಪಿಎಸ್ ಶಾಲೆಗಳಿಗೆ ಶಾಸಕರ ಅಧ್ಯಕ್ಷತೆ ಬೇಡ ಅಂತ ಶಿವಮೊಗ್ಗ ತಾಲೂಕು ಎಸ್ಡಿಎಂಸಿ ಸಮನ್ವಯ ವೇದಿಕೆ ಆಗ್ರಹಿಸಿದೆ. ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆಯ ಪ್ರಮುಖರು ಈ ಒತ್ತಾಯ ಮಾಡಿದರು. ಕಡಿಮೆ ಮಕ್ಕಳಿರುವ ಶಾಲೆಗಳನ್ನ ಕೆಪಿಎಸ್ ಶಾಲೆಗಳಾಗಿ ಪರಿವರ್ತಿಸಿ ಹೆಚ್ಚು ಮಕ್ಕಳಿರುವ ಶಾಲೆಗಳು ಬೇಡ ಅಂತ ಹೇಳಿದ್ದಾರೆ.
ಈಗ ನಮ್ಮ ಶಿವಮೊಗ್ಗದಲ್ಲಿ ಕೆಲವೊಂದು ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಲ್ಲಿ already K P S C K P S apply ಆಗೋಗಿದೆ ನಮ್ಮ ಶಾಲೆಗಳಿಗೆ. ಅಲ್ಲಿನ ಆಡಳಿತ ಹೆಂಗೆ ನಡೀತಾ ಇದೆ ಅಂತಂದರೆ, ಅಧ್ಯಕ್ಷರಾಗಿ ಸಿಟ್ಟಿಂಗ್ ಎಮ್ ಎಲ್ ಎಗಳು ಯಾರಿರ್ತಾರೆ ಶಿವಮೊಗ್ಗದಲ್ಲಿ ಆಗಲಿ, ಒಟ್ಟು ಟೋಟಲಿ ರಾಜ್ಯದಲ್ಲಿರುವ ಎಲ್ಲ ಎಮ್ ಎಲ್ ಎಗಳಿಗೂ ಆಯಾ ತಾಲೂಕು ಅಂದರೆ ಆಯಾ ತಾಲೂಕಿನ ಶಾಲೆಗಳಿಗೆ ಅವರೇ ಗೌರ್ಮೆಂಟ್ ಶಾಲೆಗಳಿಗೆ ಅವರೇ ಅಧ್ಯಕ್ಷರಾಗಿರ್ತಾರೆ. ಎಮ್ ಎಲ್ ಎಗಳು ಅವರ ರಾಜಕೀಯ ಜೀವನದಲ್ಲಿ ಅವರದೇ ಆದ ವೈಯಕ್ತಿಕ ಇದರ ಲೆಕ್ಕಾಚಾರದಲ್ಲಿ ಅವರು ಬ್ಯುಸಿಯಾಗಿರ್ತಾರೆ. ಅಂಥ ಎಮ್ ಎಲ್ ಎಗಳು ಇಲ್ಲಿ ಶಾಲೆಗಳಲ್ಲಿ ಯಾವ ರೀತಿ ಅವರು ಶಾಲೆಯ ಅಭಿವೃದ್ಧಿ ವಿಚಾರದಲ್ಲಿ ಯೋಚನೆ ಮಾಡ್ತಾರೆ ಅನ್ನೋದು ಒಂದು ಭಾಗ. ಆದರೆ ನಮ್ಮ ಕರ್ನಾಟಕದಲ್ಲಿರೋ ಸುಮಾರು ninety nine point nine nine percent M L ಎಗಳು, zero point zero one percent ಯಾರೋ ಒಬ್ಬರು ಎಮ್ ಎಲ್ ಎಗೆ ಏನಾರು ಶಾಲಾ ಕಾಲೇಜ್ಗಳು ಇಲ್ಲ ಅನ್ನೋ ಹೊರತುಪಡಿಸಿದ್ರೆ ನೀನು ಎಲ್ಲ ಶಾ ಮ ಎಮ್ ಎಲ್ ಎಗಳಿಗೆ, ಎಮ್ ಎಲ್ ಸಿಗಳಿಗೆ, ಮಿನಿಸ್ಟ್ರು, ಎಂ ಪಿ ಎಲ್ಲರಿಗೂ ಅವ್ರದ್ದೇ ಆದ ಶಾಲೆ ಕಾಲೇಜ್ಗಳಿದೆ. ಅವ್ರು ಅವ್ರ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರ ಈ ಥರ ಒಂದು ಸ್ಕೀಮ್ ಏನಾದ್ರು ಮಾಡ್ಕೊಂಡಿದ್ದಾರೆ ಅನ್ನೋ ಗೊತ್ತಿಲ್ಲ. ವಿಶೇಷವಾಗಿ ನೋಡಿ, ನಮ್ಮ ಶಿವಮೊಗ್ಗದಲ್ಲಿ ಇದು ಯಾವುದ್ರದ್ದು ನಿಮ್ಮ ಶಾಲೆ? ಕೆ ಆರ್ ಪುರಂ ಶಾಲೆ. ಕೆ ಆರ್ ಪುರಂ ಶಾಲೆ ತುಂಬ ಮಕ್ಕಳಿರುವಂಥ ಶಾಲೆನ ಇವತ್ತು ಅದನ್ನು ಯಾರು ಅವರ ಎಮ್ ಎಲ್ ಎ ಅವರ ಅಂಡರಲ್ಲಿ ತಗೊಂಡಿದ್ದಾರೆ. ಅಲ್ಲಿ ಊಟದ ವ್ಯವಸ್ಥೆ ಏನಾಗಿದೆ, ಅಥವಾ ಅಲ್ಲಿನ ಸ್ವಚ್ಛತೆ ಏನಾಗಿದೆ, ಅಥವಾ ನಮ್ಮ ಮಕ್ಕಳ ಬಗ್ಗೆ ಏನಾದ್ರು ಕನ್ಸರ್ನ್ ಅನ್ನೋ ವಿಚಾರದಲ್ಲಿ ಏನಾದ್ರು ಎಮ್ ಎಲ್ ಎ ಅವರು ನೇರವಾಗಿ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವ್ರಿಗೇನು ವಿಷಯನೇ ಗೊತ್ತಿಲ್ಲ, ಯಾಕೆ ಇಂಟ್ರಾಕ್ಟ್ ಆಗೋಕ್ಕಾಗಲ್ಲ. ಇಲ್ಲಿ ಎಸ್ ಡಿ ಎಮ್ ಸಿ ಅಂದರೆ ನೇರ ಇಂಟ್ರಾಕ್ಟ್ ಆಗ್ತೀವಿ. ಯಾಕಂದರೆ ನನ್ನ ಮಗು ಅಲ್ಲಿ ಓದ್ತಾ ಇರುತ್ತೆ, ನನ್ನ ಮಕ್ಕಳು ನನ್ನ ನಾನೇ ಅಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆಗಿರ್ತೀನಿ, ಸದಸ್ಯ ಆಗಿರ್ತೀನಿ, ಕಾರ್ಯದರ್ಶಿ ಆಗಿರ್ತೀನಿ, ಏನೋ ಒಂದು ರೀತಿಯಲ್ಲಿ ನಾನು ಎಸ್ ಡಿ ಎಮ್ ಸಿಯಲ್ಲಿ ಇನ್ವಾಲ್ವ್ ಆಗಿರ್ತೀನಿ. ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ಏನೆಲ್ಲ ಬೇಕು ಸೌಲಭ್ಯಗಳನ್ನ, ಕೊರತೆಗಳನ್ನ ನಿವಾರಿಸೋದ್ರ ಜೊತೆಗೆ ಸೌಲಭ್ಯಗಳು ಏನೆಲ್ಲ ಬೇಕೋ ಅವರು ಒದಗಿಸ್ತಾ ಬರ್ತಾ ಇರ್ತೀವಿ ಎಸ್ ಡಿ ಎಮ್ ಸಿ ಅವರು. ಈ ಎಸ್ ಡಿ ಎಮ್ ಸಿನೆಲ್ಲ ಒಂದು ಕಡೆ ಹತ್ತಿಕ್ಕಿ ಅದನ್ನು ಹಲ್ಕಿತ್ತ ಹಾವು ಥರ ಮಾಡುವಂಥ ಹುನ್ನಾರನ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಈಗ ಮತ್ತೆ ನಮ್ಮ ಶಿವಮೊಗ್ಗದಲ್ಲಿರುವಂಥ ಹೆಸರಾಂತ ಶಾಲೆ ದುರ್ಗಿಗುಡಿ ಶಾಲೆ, ಅಲ್ಲಿ ಸುಮಾರು ಸಾವಿರಗಿಂತ ಮಕ್ಕಳು ಹೆಚ್ಚಿಗೆ ಇದ್ದಾರೆ. ಅಂಥ ಶಾಲೆ ಇವ್ರು ಯಾಕೆ ದೊಡ್ಡ ದೊಡ್ಡ ಶಾಲೆಗಳನ್ನ ಯಾಕೆ ಆಯ್ಕೆ ಮಾಡ್ಕೊಳ್ತಾರೆ? ಸಣ್ಣ ಶಾಲೆಗಳು ಆಯ್ಕೆ ಮಾಡ್ಕೊಳ್ಳಿ, ನಾವು ಖುಷಿ ಪಡ್ತೀವಿ. ಅಮ್ಮಮ್ಮ ಅಂದರೆ ಒಂದು ಇಪ್ಪತ್ತೈದು ಜನ ಮಕ್ಕಳು, ಐವತ್ತು ಜನ ಮಕ್ಕಳಿರೋಂಥ ಶಾಲೆನ ಇವರು ಹೌದು ನಮ್ಮ ಎಮ್ ಎಲ್ ಎಗಳಿದ್ದರೆ ಅದಕ್ಕೆ ಮಕ್ಕಳು ಜಾಸ್ತಿ ಬರ್ತಾರೆ ಅಥವಾ ಅವರು ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ಅವ್ರ ತಲೆಯಲ್ಲಿ ಏನಾರು ಆ ಥರ ಒಳ್ಳೆ ಆಲೋಚನೆ ಬಂದರೆ ಎಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅಲ್ಲಿನ ಹೆಚ್ಚಿನ ಮಕ್ಕಳು ಆಗೋ ಲೆಕ್ಕಾಚಾರದಲ್ಲಿ ಎಮ್ ಎಗಳು ಎಮ್ ಎಲ್ ಎಗಳು ವರ್ಕ್ ಮಾಡ್ತಾರೆ ಅನ್ನೋದಿದ್ರೆ ಅಂಥ ಶಾಲೆಗಳಿಗೆ ಕೊಡಲಿ. ಇವ್ರು ಏನು ಮಾಡ್ತಿದ್ದಾರೆ, ನೇರವಾಗಿ ಇಲ್ಲಿನ ಮಕ್ಕಳುಗಳ್ನ ಅವರ ವಿದ್ಯಾಸಂಸ್ಥೆಗಳಿಗೆ ಟ್ರಾನ್ಸ್ಫರ್ ಆಗೋ ಲೆಕ್ಕಾಚಾರಕ್ಕೆ ಇವರು ಈಗ ನೇರ ನೇರ ಲೆಕ್ಕಾಚಾರದಲ್ಲಿ ಇವರು ದೊಡ್ಡ ದೊಡ್ಡ ಶಾಲೆಗಳನ್ನ ಆಯ್ಕೆ ಮಾಡ್ಕೊಳ್ತಿದ್ದಾರೆ. ದೊಡ್ಡ ಶಾಲೆಗಳಿಗೆ ನೀವು ಅಧ್ಯಕ್ಷರಾಗೋದು ಬೇಡ. ನಿಮಗೆ ಹೌದು, ನಮಗೆ ಸರ್ಕಾರದ ಕೆಲವೊಂದು.